ಪಂಗಡನೇ ಬೇರೆ, ಎರಡು ಬೇರೆ ಬೇರೆ.
ಎರಡು ಒಂದೇ ಅಲ್ಲ.
ಅಘೋರಿಗಳು ಮೊದಲಿಂದಾನೇ ಇದ್ದಾರೆ. ನಾಗಾಸಾಧುಗಳು ಶಂಕರಾಚಾರ್ಯರು ಪ್ರಾರಂಭಿಸಿದ್ದವರು. ಈ ಭಂಗಿನ ಸೇರ್ತಾರೆ. ಅವರನ್ನು ನೋಡಿ ಅವ್ರು ಸೇರಲ್ಲ, ಶಿವನ ಭಕ್ತರು ನಾವು ಸೇರ್ತೀವಿ ಅಂತೇಳಿ ಇಲ್ಲಿ ಚಟಕ್ ಸೇರ್ತಾರೆ. ಅವ್ರು ಭಂಗಿನ ಸೇದೋದು ಯಾಕೆ? ಭಂಗಿಲಿ ಕೆಲವೊಂದು ವಿಶೇಷಗಳುಂಟು. ಏನು, ಈ ಭಂಗಿನ ಸೇದಬೇಕಾದ್ರೆ ನಿಮಗೆ ಹೊಡಿಬೇಕು ಅಂತೇಳಿ ನಾನು ಭಂಗಿ ಸೇದಿದ್ರೆ ಅದ್ರ ಅಮಲು ಇಳಿಯಬೇಕಾದ್ರೂ ನಿಮಗೆ ಹೊಡಿಬೇಕು ಅಂತಾನೆ ಇರ್ತೀನಿ ನಾನು, ಇಳಿಯೋವರೆಗೂ ಕೂಡ.
ಮತ್ತೆ ಅವರೆಲ್ಲ ಏನಕ್ಕೆ
ಅವರು ಹರಹರ ಮಹಾದೇವ್ ಅಂತ ಭಂಗಿ ಹೇಳ್ತಾರೆ, ಕಾನ್ಸಂಟ್ರೇಷನ್ ಬಿಲ್ಟ್ ಮಾಡ್ಲಿಕ್ಕೆ.
ಅಂದ್ರೆ ಏನೋ ಇಂಟೆನ್ಷನ್ ಇಲ್ಲ ಅವ್ರದ್ದು.
ನಾನ್ ದೇವರ ನಾಮಸ್ಮರಣೆ ನಿರಂತರವಾಗಿ ಮಾಡಬೇಕು ಅಂತೇಳಿ ಭಂಗಿಯನ್ನು ಹೇಳಿದ್ರು.
ಕೆಲವೊಬ್ರು ಏನ್ ಮಾಡ್ತಾರೆ, ಇಂಟೆನ್ಷನ್
ಒಂದ್ಸಲಿ ಕಾನ್ಸಂಟ್ರೇಷನ್ ಬಿಲ್ಟ್ ಆಯ್ತಾ ಅವ್ರು ಬಂಕಿನ ಬಿಟ್ಬಿಡ್ತಾರೆ, ಮತ್ತೆ ಭಂಗಿ ಸೇದಲ್ಲ ಅವ್ರು, ಮುಗೀತು. ಪ್ರಾರಂಭಕ್ಕೆ ಹೋಗಿರ್ತಾರೆ ನೋಡಿ, ಅವ್ರು ಮಾತ್ರ ಭಂಗಿ ಸೇದೋದು. ಒಂದ್ಸಲಿ ತಲೆಯಲ್ಲಿ ಬ್ರಹ್ಮಜ್ಞಾನವನ್ನು ಬಿಲ್ಟ್ ಮಾಡ್ಕೊಂಡ್ರೆ ಮತ್ತೆ ಭಂಗಿ ಸೇದೋದಿಲ್ಲ, ಮುಗೀತದು ಅಷ್ಟೇ. ಈ ಸೋಮರಸ ಕೂಡ ಅಷ್ಟೇ, ಬಾದಾಮಿನ ಅರ್ದ್ಬಿಟ್ಟು ಮಾಡಿರ್ತಾರೆ.
ಸೋಮರಸ ಅಂದ್ರೆ ಏನು?
ರಾಮರಸ, ಸೋಮರಸ ಅಂತ ಹೇಳಿ ಬಾಂಗ, ಭಂಗಿನ ಬಾದಾಮಿನೆಲ್ಲ ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಅರ್ಧ ಮಾಡ್ತಾರೆ.
ಅದು ಸೋಮರಸನಾ?
ಅದ್ರ ಅಮಲು ಕೂಡ ಹಾಗೆ ಇರುತ್ತೆ.
ಅದು ರಾಮರಸ. ಸೋಮರಸ ಅಂದ್ರೆ
ಸೋಮರಸ ಈಶ್ವರನಿಗೆ, ರಾಮರಸ ಅಂದ್ರೆ ವಿಷ್ಣುವಿಗೆ ನೈವೇದ್ಯ ಮಾಡ್ತಾರೆ.
ವಿಷ್ಣು ಶಿವ.
ಒಟ್ಟು ವಿಶೇಷ ಇತ್ತು ಇಷ್ಟೇ, ಏನಂದ್ರೆ ಈ ಕಾನ್ಸಂಟ್ರೇಷನ್ ಬಿಲ್ಟ್ ಮಾಡ್ಲಿಕ್ಕೆ. ಈಗ ಎಕ್ಸಾಂಪಲ್ ಕೊಡಲ್ಲ ನಿಮಗೆ ನಾನು. ನಿಮಗೆ ನೀವು ನೀರು ಬೇಕು ನಿಮಗೆ ಕುಡಿಲಿಕ್ಕೆ, ಭೂಮಿಲಿ ಎಲ್ಲಿ ಮಣ್ಣು ನೀರು ಅಗದ್ರೂ ನೀರು ಬರುತ್ತೆ. ಹಂಗಂತೇಳಿ ಅಗದಗದಕ್ಕೆ ನೀರು ಕಾಯ್ತೀರಾ, ಏನ್ ಮಾಡ್ತೀರಾ ನೀವು?
ಬೋರ್ವೆಲ್.
ಒಂದು ನಲ್ಲಿ ಹಾಕೊಂಡು ರೆಡಿ ಮಾಡಿಟ್ಕೊಂಡಿರ್ತಾರೆ. ಸೊ ಹಾಗೆ ಇದು ಕೂಡ ಅಷ್ಟೇ, ಕಾನ್ಸಂಟ್ರೇಷನ್ ಬಿಲ್ಟ್ ಮಾಡ್ಬೇಕಂದ್ರೆ ದೇವ್ರು ಎಲ್ಲಾ ಕಡೆ ಇದ್ದಾನೆ ಅಂತ ಕೆಲವರು ಹೇಳ್ತಾರೆ. ದೇವ್ರು ನೋಡಿ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು, ಎಲ್ಲ ಕಡೆ ದೇವ್ರು ಇಲ್ವಾ ಅಂತ. ಗಾಡಿಲಿ ಹೋಗ್ತಿರ್ತೀರಾ, ಗಾಡಿ ಟೈರ್ ಪಂಚರ್ ಆಗುತ್ತೆ, ಎಲ್ಲಾ ಕಡೆ ಗಾಳಿ ಇದೆ, ಟೈರ್ ತೋರಿಸ್ಬಿಟ್ಟು ಗಾಳಿ ಬಾ ಗಾಳಿ ಬಾ ಅಂತ ಬರುತ್ತಾ? ಅದಕ್ಕೆ ಪ್ರತ್ಯೇಕವಾದ ಒಂದು ಸೈಕಲ್ ಶಾಪಿಗೆ ಅಥವಾ ಒಂದು ಏರ್ ಶಾಪಿಗೆ ಹೋಗ್ಬೇಕಾಗುತ್ತೆ. ಹಾಗೆ ದೇವರನ್ನ ಎಲ್ಲಾ ಕಡೆ ನೋಡಕ್ ಸಮರ್ಥನಾಗಿರುವವನು ಅಂದ್ರೆ ಬ್ಯಾಗ್ ಒಳಗನೆ ಸೈಕಲ್ ಟೈಪ್ ಏರ್ ಇಟ್ಕೊಂಡಿರೋನು, ಮತ್ತೆಲ್ಲ ಹೋಗೋ ಕೆಲಸ ಅವ್ನು ಅಲ್ಲೇ ಪಂಚರ್ ಹಾಕೊಂಡ್ಬಿಡ್ತಾನೆ. ನಿಮ್ ಮನಸ್ಸಲ್ಲಿ ದೇವರು ನೀವು ಕೂರಿಸ್ಕೊಂಡ್ರೆ ಮತ್ತೆ ನೀವು ದೇವರು ಎಲ್ಲ ಹೋಗೋ ಅವಶ್ಯಕತೆ ಇಲ್ಲ. ಮನಸ್ಸಲ್ಲಿ ದೇವ್ರು.